ದಿನದಿನವು ಕುಸಿದು ಕಟ್ಟಿಸಿಕೊಳುವ ಗುಡಿ ವಿಶ್ವ, ಜನರೆಲ್ಲರಾಗುಡಿಯ ಕೆಲಸದಾಳುಗಳು. ಮನೆಯೇನು ನಾಡೇನು ಕುಲವೇನು ಮಠವೇನು ಎಣಿಸೆಲ್ಲವದೆಯೆಂದು ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಜಗತ್ತಿನ ನಿರಂತರವಾದ ನಿರ್ಮಾಣ ಮತ್ತು ವಿನಾಶದ ಚಕ್ರವನ್ನು ಕುರಿತು ಹೇಳುತ್ತದೆ. ಈ ವಿಶ್ವವು ಒಂದು ದೊಡ್ಡ ದೇವಾಲಯದಂತೆ. ಅಲ್ಲಿ ಪ್ರತಿದಿನವೂ ವಿನಾಶ ಮತ್ತು ನಿರ್ಮಾಣದ ಪ್ರಕ್ರಿಯೆ ನಡೆಯುತ್ತಿರುತ್ತದೆ. ಎಲ್ಲ ಜನರು ಆ ದೇವಾಲಯದಲ್ಲಿ ಕೆಲಸ ಮಾಡುವ ಸೇವಕರಿದ್ದಂತೆ. ಮನೆ, ನಾಡು, ಕುಲ ಮತ್ತು ಮಠ ಇವೆಲ್ಲವೂ ಆ ವಿಶ್ವವೆಂಬ ದೇವಾಲಯದ ಬೇರೆ ಬೇರೆ ಭಾಗಗಳು ಎಂದು ನಾವು ಅರಿತುಕೊಳ್ಳಬೇಕು ಎಂದು ಕವಿ ಹೇಳುತ್ತಾರೆ. ಈ ವಿಶ್ವವೆಂಬ ದೇವಾಲಯವು ಪ್ರತಿದಿನವೂ ನಾಶವಾಗುತ್ತಾ ಮತ್ತೆ ನಿರ್ಮಾಣಗೊಳ್ಳುತ್ತಿದೆ. ಇಲ್ಲಿ ಕುಸಿದು ಎಂಬುದು ವಿನಾಶ, ಬದಲಾವಣೆ ಅಥವಾ ಹಳೆಯದು ಕಳೆದು ಹೋಗುವುದನ್ನು ಸೂಚಿಸುತ್ತದೆ. ಕಟ್ಟಿಸಿಕೊಳ್ಳುವ ಎಂಬ ಪದವು ಹೊಸ ಸೃಷ್ಟಿ, ಬೆಳವಣಿಗೆ ಅಥವಾ ಪುನರ್ನಿರ್ಮಾಣವನ್ನು ಸೂಚಿಸುತ್ತದೆ. ಜಗತ್ತು ಸ್ಥಿರವಾಗಿಲ್ಲ, ಬದಲಾಗಿ ನಿರಂತರವಾಗಿ ಬದಲಾವಣೆಯಾಗುತ್ತದೆ. ನಕ್ಷತ್ರಗಳು ಹುಟ್ಟುತ್ತವೆ ಮತ್ತು ಸಾಯುತ್ತವೆ, ಪರ್ವತಗಳು ಸವೆದು ಮಣ್ಣಾಗುತ್ತವೆ, ಹೊಸ ಜೀವಿಗಳು ವಿಕಸನಗೊಳ್ಳುತ್ತವೆ ಮತ್ತು ಹಳೆಯವು ನಾಶವಾಗುತ್ತವೆ. ಈ ವಿನಾಶ ಮತ್ತು ನಿರ್ಮಾಣದ ಚಕ್ರವು ನಿರಂತರವಾಗಿ ನಡೆಯುತ್ತಿರುತ್ತದೆ. ವಿಶ್ವವು ಒಂದು ಶಾಶ್ವತವಾದ ಪ್ರಕ್ರಿಯೆಯಲ್ಲಿದೆ. ಅಲ್ಲಿ ಹಳೆಯದು ಹೊಸದಕ್ಕೆ ದಾರಿ ಮಾಡಿಕೊಡುತ್ತದೆ. ಎಲ್ಲ ಜನರು ಆ ವಿಶ್ವವೆಂಬ ದೇವಾಲಯದ ಕೆಲಸ ಮಾಡುವ ಸೇವಕರಿದ್ದಂತೆ. ನಾವು ಈ ಜಗತ್ತಿನಲ್ಲಿ ನಮ್ಮದೇ ಆದ ಪಾತ್ರಗಳನ್ನು ನಿರ್ವಹಿಸುತ್ತೇವೆ. ಕೆಲವರು ಸೃಷ್ಟಿಕರ್ತರಾಗಿ, ಕೆಲವರು ಸಂರಕ್ಷಕರಾಗಿ, ಮತ್ತೆ ಕೆಲವರು ವಿನಾಶಕಾರಿಗಳಾಗಿ ಕಾರ್ಯನಿರ್ವಹಿಸಬಹುದು. ನಮ್ಮೆಲ್ಲರ ಕಾರ್ಯಗಳು ಈ ವಿಶ್ವದ ನಡೆಯುವಿಕೆಗೆ ಕೊಡುಗೆ ನೀಡುತ್ತದೆ. ಮನುಷ್ಯನಿಗೆ ಜಗತ್ತಿನಲ್ಲಿ ಒಂದು ನಿರ್ದಿಷ್ಟವಾದ ಸ್ಥಾನ ಮತ್ತು ಜವಾಬ್ದಾರಿ ಇದೆ. ನಾವು ಕೇವಲ ವೀಕ್ಷಕರಲ್ಲ, ಬದಲಾಗಿ ಈ ದೊಡ್ಡ ನಾಟಕದ ಪಾತ್ರಧಾರಿಗಳು. ನಮ್ಮ ಕಾರ್ಯಗಳು ವಿಶ್ವದ ಭವಿಷ್ಯವನ್ನು ರೂಪಿಸುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತವೆ. ಮನೆ, ನಾಡು, ಕುಲ ಮತ್ತು ಮಠ ಇವೆಲ್ಲವೂ ಏನು? ಇವು ಕೇವಲ ಸೀಮಿತವಾದ ಗುರುತುಗಳು ಮತ್ತು ವಿಭಾಗಗಳು. ವಾಸ್ತವವಾಗಿ ಇವೆಲ್ಲವೂ ಆ ವಿಶಾಲವಾದ ವಿಶ್ವದ ಭಾಗಗಳಾಗಿವೆ. ಇದು ನಮ್ಮ ಕಿರಿದಾದ ಗುರುತುಗಳನ್ನು ಮೀರಿ ವಿಶಾಲವಾದ ದೃಷ್ಟಿಕೋನವನ್ನು ಬೆಳೆಸಿಕೊಳ್ಳಲು ಪ್ರೇರೇಪಿಸುತ್ತದೆ. ನಾವು ಕೇವಲ ನಮ್ಮ ಮನೆ, ನಾಡು, ಕುಲ ಅಥವಾ ಮಠಕ್ಕೆ ಸೀಮಿತರಾಗಬಾರದು. ನಾವೆಲ್ಲರೂ ಈ ವಿಶ್ವವೆಂಬ ಒಂದು ದೊಡ್ಡ ಕುಟುಂಬದ ಸದಸ್ಯರು. ನಮ್ಮ ನಿಜವಾದ ಗುರುತು ಎಂದರೆ ನಮ್ಮ ಮನುಷ್ಯತ್ವ ಮತ್ತು ವಿಶ್ವದೊಂದಿಗೆ ನಮ್ಮ ಸಂಬಂಧ.
ಎಲ್ಲವನ್ನೂ ವಿಶ್ವ ಎಂದು ತಿಳಿಯಬೇಕು. ಮನೆ, ನಾಡು, ಕುಲ, ಮಠ ಮತ್ತು ನಮ್ಮ ವೈಯಕ್ತಿಕ ಅಸ್ತಿತ್ವ ಎಲ್ಲವೂ ಈ ವಿಶಾಲವಾದ ವಿಶ್ವದ ಭಾಗಗಳು. ಈ ಏಕತೆಯ ಅರಿವು ನಮ್ಮನ್ನು ಕಿರಿದಾದ ಭೇದ ಭಾವಗಳಿಂದ ಮುಕ್ತಗೊಳಿಸುತ್ತದೆ ಮತ್ತು ವಿಶಾಲವಾದ ಪ್ರೀತಿ ಮತ್ತು ಸಹಾನುಭೂತಿಯನ್ನು ಬೆಳೆಸಲು ಸಹಾಯ ಮಾಡುತ್ತದೆ. ನಾವು ನಮ್ಮ ಸೀಮಿತ ದೃಷ್ಟಿಯನ್ನು ಮೀರಿ ಎಲ್ಲವೂ ಒಂದೇ ವಿಶ್ವದ ಭಾಗವೆಂದು ವಿಶಾಲವಾದ ದೃಷ್ಟಿಕೋನವನ್ನು ಬೆಳೆಸಿಕೊಳ್ಳಬೇಕು. ಈ ಏಕತೆಯ ಅರಿವೇ ಜೀವನದ ನಿಜವಾದ ಜ್ಞಾನ. ಮಂಕುತಿಮ್ಮನ ಈ ಕಗ್ಗವು ಜಗತ್ತನ್ನು ಮತ್ತು ನಮ್ಮ ಸ್ಥಾನವನ್ನು ಅರ್ಥ ಮಾಡಿಕೊಳ್ಳಲು ನಮಗೆ ಮಾರ್ಗದರ್ಶನ ನೀಡುವ ಒಂದು ದಿವ್ಯ ಬೆಳಕು. ನಾವು ನಮ್ಮ ಅಹಂಕಾರ ಮತ್ತು ಕಿರಿದಾದ ಸ್ವಾರ್ಥವನ್ನು ಮೀರಿ ನಾವೆಲ್ಲರೂ ಒಂದು ದೊಡ್ಡ ಅಸ್ತಿತ್ವದ ಭಾಗವೆಂಬ ಅರಿವನ್ನು ಬೆಳೆಸಿಕೊಳ್ಳಬೇಕು. ಇದು ನಮಗೆ ಶಾಂತಿ ಮತ್ತು ನೆಮ್ಮದಿಯನ್ನು ನೀಡುತ್ತದೆ. ನಾವು ನಮ್ಮ ಜಾತಿ, ಧರ್ಮ, ನಾಡು ಮತ್ತು ಕುಲದ ಭೇದ ಭಾವಗಳನ್ನು ತೊರೆದು ಎಲ್ಲ ಮನುಷ್ಯರನ್ನು ಒಂದೇ ಎಂದು ಕಾಣಬೇಕು. ಈ ಏಕತೆಯ ಭಾವನೆಯಿಂದ ಸಮಾಜದಲ್ಲಿ ಸಾಮರಸ್ಯ ಮತ್ತು ಸಹಕಾರವನ್ನು ಬೆಳೆಸಲು ಸಾಧ್ಯ. ಆಧ್ಯಾತ್ಮಿಕ ಸಾಧನೆಯ ಮುಖ್ಯ ಗುರಿಯೆಂದರೆ ವಿಶ್ವದೊಂದಿಗೆ ನಮ್ಮ ಏಕತೆಯನ್ನು ಅನುಭವಿಸುವುದು. ಎಲ್ಲವೂ ಒಂದೇ ಚೈತನ್ಯದ ಅಭಿವ್ಯಕ್ತಿಗಳು ಎಂಬ ಅರಿವು ನಮಗೆ ಮೋಕ್ಷದ ಮಾರ್ಗವನ್ನು ತೋರಿಸುತ್ತದೆ. ನಾವು ನಮ್ಮ ಕಿರಿದಾದ ಗುರುತುಗಳನ್ನು ಮೀರಿ ಎಲ್ಲವೂ ಒಂದೇ ವಿಶ್ವದ ಭಾಗವೆಂಬ ವಿಶಾಲವಾದ ದೃಷ್ಟಿಕೋನವನ್ನು ಬೆಳೆಸಿಕೊಳ್ಳಬೇಕು. ಈ ಏಕತೆಯ ಅರಿವೇ ಜೀವನದ ನಿಜವಾದ ಜ್ಞಾನ ಮತ್ತು ಶಾಂತಿಯ ಮಾರ್ಗ. ಮಂಕುತಿಮ್ಮನ ಈ ಕಗ್ಗವು ನಮಗೆ ಈ ಉನ್ನತವಾದ ಸತ್ಯವನ್ನು ಅರಿತುಕೊಳ್ಳಲು ಮತ್ತು ನಮ್ಮ ಜೀವನದಲ್ಲಿ ಅದನ್ನು ಅಳವಡಿಸಿಕೊಳ್ಳಲು ಪ್ರೇರಣೆ ನೀಡುತ್ತದೆ. ವಿಶ್ವದ ಏಕತೆಯನ್ನು ಅರಿತುಕೊಂಡು ಬದುಕುವುದು ಜೀವನದ ಪರಮ ಗುರಿ.